ರೀ ಮಹೇಶ್ ಶೆಟ್ಟಿ ತಿಮರೋಡ್ಡಿ ಅವರೇ, ಒಂದು ಹೆಣ್ಣಿನ ಬಗ್ಗೆ ಕೀಳಾಗಿ ಮಾತಾಡಿ ಮತ್ತೊಂದು ಹೆಣ್ಣಿಗೆ ಹೇಗ್ರಿ ನ್ಯಾಯ ಕೊಡಿಸ್ತೀರಾ? ಭಾರತಕ್ಕಾಗಿ, ದೇಶಕ್ಕಾಗಿ, ಧರ್ಮಕ್ಕಾಗಿ ಸ್ವಂತ ಮಗನನ್ನೇ, ಒಡಲಲ್ಲಿ ಹುಟ್ಟಿದ ಮಗನನ್ನೇ ದೇಶ ಧರ್ಮಕ್ಕಾಗಿ ತ್ಯಾಗ ಮಾಡಿದ ತಾಯಿ ಬಗ್ಗೆ ನೀವು ಮಾತಾಡಿದ ಮಾತಿದೆಯಲ್ಲ.
ನೀನ್ ಸತ್ತಿದ್ಯೆ ಮೂರ್ಖ ಸೂಳಿ ಸೂಳೆ ಬೆಳೆ, ನೀನ್ ಎಲ್ಲಿ ಸತ್ತಿದ್ದಿ ನೀನು? ನೀನ್ ಸತ್ತಿದ್ಯೆ ಮೂರ್ಖ ಸೂಳಿ ಸೂಳೆ ಬೆಳೆ, ನೀನ್ ಎಲ್ಲಿ ಸತ್ತಿದ್ದಿ ನೀನು? ಮೊನ್ನೆ ಮೊನ್ನೆ ಮಂಗಳೂರಿಗೆ ಪುನಃ ಬಂದಿದ್ದಾನೆ. ಇನ್ನು ಇಲ್ಲಿಗೆ ಇಲ್ಲಿಗೆ ಅಂತೂ ಕಾಲಿಡ್ಲಿಕ್ಕಿಲ್ಲ. ಇಲ್ಲಿಗೆ ಕಾಲಿಟ್ರೆ ಮೆಟ್ಟಿರ್ತೇನೆ ಅವನಿಗೆ ನಾನು. ಹಾಕಿದ ಮೆಟ್ಟಲ್ಲಿ ಹಾಕು, ಮೆಟ್ಟ ಹಾಕೋದಿಲ್ಲ, ಬೇರೆಯವ್ರದ್ದು ಮೆಟ್ಟಲ್ಲಿ ಹೊಡಿತೇನೆ ಅವನಿಗೆ.
ನಾನು ಮತ್ತೆ ಮತ್ತೆ ಪದೇ ಪದೇ ಹೇಳ್ತಾ ಇದ್ದೇನೆ ತಿಮರೋಡ್ಡಿ ಅವರೇ, ನಿಮ್ಮ ಮಾತನ್ನ ಇಡೀ ಹಿಂದೂ ಸಮಾಜ ಯಾವತ್ತೂ ಕೂಡ ಕ್ಷಮಿಸೋದಿಲ್ಲ. ನಿಮ್ಮ ಹೋರಾಟ ಸೌಜನ್ಯಾಳ ಪರ ಇದ್ರೆ ಖಂಡಿತವಾಗಿಯೂ ಅದಕ್ಕೆ ಯಾರ ವಿರೋಧವೂ ಇರ್ತಿರ್ಲಿಲ್ಲ. ಯಾರು ನಾವ್ಯಾರು ಇಡೀ ಇದುವರೆಗೂ ಯಾರು ಕೂಡ ನಿಮ್ಮನ್ನ ವಿರೋಧ ಮಾಡಿಲ್ಲ. ನಿಮ್ಮ ಹೋರಾಟ ಧರ್ಮಸ್ಥಳದ ವಿರುದ್ಧ ಇದ್ರೆ ತಾಕತ್ತಿದ್ರೆ ಗೆದ್ದು ತೋರಿಸಿ. ಅದನ್ನ ಬಿಟ್ಟು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಪರವಾಗಿ ನಿಂತಹ ಚಕ್ರವರ್ತಿ ಸೂಲಿಬೆಲೆಯವರನ್ನ, ಅವರು ಯಾವುದೋ ಕುಟುಂಬದ ಪರವಾಗಿ ನಿಲ್ಲಿಲ್ಲ, ಅಥವಾ ಮತ್ತಾವುದೋ ಒಂದು ಕುಟುಂಬದ ವಿರುದ್ಧ ನಿಲ್ಲಿಲ್ಲ, ಅಥವಾ ನಿಮ್ಮ ಹೋರಾಟದ ವಿರುದ್ಧ ನಿಂತಿರ್ಲಿಲ್ಲ. ಅವರು ನಮ್ಮ ಹಿಂದೂ ಧಾರ್ಮಿಕ ಧರ್ಮ ಕ್ಷೇತ್ರದ ಪರವಾಗಿ ನಿಂತದ್ದಕ್ಕಾಗಿ ನೀವು ಅವ್ರ ತಾಯಿ ಬಗ್ಗೆ ಮಾತಾಡ್ತೀರೇನ್ರಿ? ತಾಕತ್ ಎಲ್ಲಿಗೆ ಎಲ್ಲಿಗೋ ಬಂದ್ರೆ ಮೆಟ್ನಲ್ಲಿ ಹೊಡಿತೀನಿ ಅಂದ್ರಿ ಅಲ್ವಾ? ಬರ್ದಿಟ್ಕೊಳ್ಳಿ ತಿಮರೋಡ್ಡಿ ಅವರೇ, ಬರ್ದಿಟ್ಕೊಳ್ಳಿ. ನಾನು ಚಕ್ರವರ್ತಿನೇ ಈ ವಿಚಾರದಲ್ಲಿ. ಚಕ್ರವರ್ತಿ ಅವರು ಆಡಿದ ಪ್ರತಿ ಒಂದು ಮಾತೇನಿದೆ, ನಾವು ನಮ್ಮ ಧಾರ್ಮಿಕ ಹಿಂದೂ ಧಾರ್ಮಿಕ ಧರ್ಮಕ್ಷೇತ್ರಗಳೇನಿದ್ದಾವೆ ಅದರ ಮೇಲಿನ ಶ್ರದ್ಧೆಯನ್ನು ನಾವು ಯಾವ್ದು ಯಾವುದೇ ಕಾರಣಕ್ಕೂ ಕಳ್ಕೊಳ್ಳೋದಿಲ್ಲ. ಯಾವನೋ ತೋಲಾಂಡಿ ಅಪ್ಪಣೆ ಬೇಕಾಗಿಲ್ಲ, ಯಾವುದೋ ತೋಲಾಂಡಿ ಸರ್ಟಿಫಿಕೇಶನ್ ಬೇಕಾಗಿಲ್ಲ, ಯಾವನೋ ತೋಲಾಂಡಿ ಸರ್ಟಿಫಿಕೇಶನ್ ಬೇಕಾಗಿಲ್ಲ. ನಮ್ಮ ಹಿಂದೂ ಧರ್ಮಕ್ಷೇತ್ರಗಳ ಬಗ್ಗೆ ಯಾವನೋ ತೋಲಾಂಡಿ ಬಂದು ಸರ್ಟಿಫಿಕೇಶನ್ ಕೊಡ್ಬೇಕಾಗಿಲ್ಲ. ನಾನು ನಂಬುವ ಮಂಜುನಾಥನ ಬಗ್ಗೆ ಯಾವನೋ ಹಾದಿ ಬೀದಿಲಿ ಹೋಗೋನೆಲ್ಲ ಮಾತಾಡ್ಬೇಕಾಗಿಲ್ಲ. ನಾನು ಚಕ್ರವರ್ತಿಯಾಗಿ ಹೇಳ್ತಾ ಇದ್ದೇನೆ, ನಾನು ಕೂಡ ಚಕ್ರವರ್ತಿಯವರ ಪರ ನಿಂತಿದ್ದೇನೆ. ಚಕ್ರವರ್ತಿಯವರ ಮಾತಿಗೆ, ಚಕ್ರವರ್ತಿಯವರ ಆ ತೀರ್ಮಾನಕ್ಕೆ ನಮ್ಮದ್ದು ಸಹಮತ ಇದೆ. ತಾಕತ್ತಿದ್ರೆ ನೀವು ಉಜಿರೆಗೆ ನಾನು ಬರ್ತೇನೆ ಚಕ್ರವರ್ತಿಯಾಗಿ. ಚಕ್ರವರ್ತಿ ಅವರು ಹೇಳಿದ ಮಾತನ್ನೇ ನಾನು ಹೇಳ್ತೇನೆ. ಮಹೇಶ್ ಶೆಟ್ಟಿ ತಿಮರೋಡ್ಡಿ ಅವರೇ, ಚಕ್ರವರ್ತಿ ಅವರು ಹೇಳಿದ ಮಾತನ್ನೇ ನಾನು ಪುನರು ಪುನರುಚ್ಚಾರಣೆ ಮಾಡ್ತೇನೆ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಪರವಾಗಿ ನಾನು ನಿಲ್ತೇನೆ. ನಿಮ್ಮ ಹೋರಾಟ ಯಾವುದೋ ಕುಟುಂಬದ ವಿರುದ್ಧ ಇದ್ರೆ ಮಾಡ್ಕೊಳ್ಳಿ, ನಿಮ್ಮ ಹೋರಾಟ ಮತ್ತೊಂದು ಕುಟುಂಬದ ಪರವಾಗಿದ್ರು ಮಾಡ್ಕೊಳ್ಳಿ. ನಿಮ್ ನೀವು ಸೌಜನ್ಯಾಳ ಪರವಾಗಿದ್ರೆ ಖಂಡಿತ ನಮ್ಮ ವಿರೋಧ ಇಲ್ಲ. ಆದ್ರೆ ಯಾವುದೇ ವ್ಯಕ್ತಿ ಧರ್ಮಸ್ಥಳದ ವಿರುದ್ಧ ಬಂದಿದ್ದೇ ಆದ್ರೆ ಮಹೇಶ್ ಶೆಟ್ಟಿ ತಿಮರೋಡ್ಡಿ ಅವರೇ, ಚಕ್ರವರ್ತಿ ಅವರ ಆ ಮಾತಿಗೆ ನನ್ನ ಸಹಮತ ಇದೆ. ನಾನು ಕೂಡ ನೀವೇನೋ ಹೇಳಿದ್ರಲ್ಲ, ಅದೇನೋ ಉಜಿರೆಗೆ ಬಂದ್ರೆ ಮೆಟ್ಟಲ್ ಹೊಡಿತೀನಿ ಅಂದ್ರಲ್ವಾ, ತಾಕತ್ತಿದ್ರೆ ನಿಮ್ಮ ತೋಳಲ್ಲಿ ಆ ಶಕ್ತಿ ಇದ್ರೆ ಪ್ರತಿ ಒಬ್ಬನು ಕೂಡ ಚಕ್ರವರ್ತಿಯಾಗಿ ನಾವು ಬರ್ತೇವೆ.
ನಿಮ್ಮ ಆ ಉಜಿರೆಗೆ ಬರ್ತವೆ ತಾಕತ್ತಿದ್ರೆ. ಚಕ್ರವರ್ತಿನಲ್ಲ, ಚಕ್ರವರ್ತಿ ಸೂಲಿಬೆಲೆ ಅವರನ್ನ ಏನೋ ಬೇರೆ ಹೆಸರಲ್ಲಿ ಕರ್ದಲ್ವಾ? ನಿನಗೆ ತಾಕತ್ತಿದ್ರೆ ಒಂದು ಹೆಣ್ಣಿನ ಪರ ಹೋರಾಟ ಮಾಡ್ತೀನಿ ಅಂತ ಮತ್ತೊಂದು ಹೆಣ್ಣನ್ನ ನಿನ್ನ ತಾಯಿಗೆ ಯಾರಾದ್ರೂ ಆ ಮಾತಂದ್ರೆ ಒಪ್ಕೊಳ್ತೀಯ ತಿಮರೋಡ್ಡಿ? ಆ ಒಪ್ಕೊಳ್ತೀಯ ಆ ಮಾತನ್ನ? ನೀವು ಕೇಸರಿ ಶಾಲ್ ಹಾಕೊಂಡು ಒಂದು ತಾಯಿಯ ಬಗ್ಗೆ ಆ ರೀತಿ ಮಾತಾಡ್ತೀರಿ, ಒಬ್ಬ ಹಿಂದೂ ಹೋರಾಟಗಾರನ ತಾಯಿ ಬಗ್ಗೆ ಆ ರೀತಿ ಮಾತಾಡಿದ್ದೀರಿ ಅಂತ ಅಂದ್ರೆ ತಿಮರೋಡ್ಡಿ ಅವರೇ, ನಾನೂ ಬರ್ತೇನೆ. ಚಕ್ರವರ್ತಿಯನ್ನಲ್ಲ, ಚಕ್ರವರ್ತಿಯ ಒಬ್ಬ ಅಭಿಮಾನಿಯನ್ನ ನೀನು ಮುಟ್ಟು ನೋಡು ತಾಕತ್ತಿದ್ರೆ. ನಿನ್ನ ತೋಳಿನಲ್ಲಿ ಆ ಶಕ್ತಿ ಇದ್ರೆ ಹೊಡಿತೀನಿ ಅಂದೆ ಅಲ್ವಾ ಮೆಟ್ಟಲಿ, ನಿನಗೆ ತಾಕತ್ತಿದ್ರೆ, ನಿನ್ನ ತೋಳಲ್ಲಿ ಆ ಶಕ್ತಿ ಇದ್ರೆ ಮುಟ್ಟು ನೋಡೋಣ, ನಾನು ಬರ್ತೇನೆ. ಚಕ್ರವರ್ತಿಯವರಿಗೆ ಆ ಮಾನ್ ಮಾತಂದಿದೆಯಲ್ಲ, ನಿನಗೆ ತಾಕತ್ತಿದ್ರೆ ಧೈರ್ಯ ಇದ್ರೆ ನಾನು ಮುಂದೆ ನಿಂತ್ಕೊಂಡು ಆ ಮಾತನ್ನು ನೋಡ್ತೇನೆ.